ಗೆಲ್ಗೆ ಸಿರಿಗಡ ಸಿರಿಗನ್ನಡಂ ಬಾಳ್ಗೆ ಎಂಬ ನಾಣ್ಣುಡಿಯಂತೆ ಇಂದು ಕನ್ನಡ ಜನಾಭಿವೃದ್ಧಿ ವೇದಿಕೆ ವತಿಯಿಂದ ರಸಪ್ರಶ್ನೆ ಕಾರ್ಯಕ್ರಮವನ್ನ ವಿವಿಧ ಶಾಲಾ ಮಕ್ಕಳಿಂದ ಮಕ್ಕಳಿಂದ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ರಸಪ್ರಶ್ನೆ ಕಾರ್ಯಕ್ರಮ ಆ, ಉದ್ಘಾಟನೆಗಾಗಿ ನಮ್ಮನ್ನ ಕರೆದು ಆಹ್ವಾನ ಮಾಡಿದ್ದಾರೆ.
ಅಷ್ಟೇ. ಅವ್ರು ಇಷ್ಟೇ ಅಂತಾರೆ ಸ್ಕೂಲ್ನಾಗ ನಡೀತದೆ.
ಈ ಸಂಘಟನೆಯಲ್ಲಿ ಅಂದ್ರ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ. ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ನೀವು ಚಾಲನೆ ನೀಡ್ಬೇಕಂತ ಹೇಳಿದ್ದಕ್ಕೆ ಆಯ್ತು ಸರ್ ಅಂತ ನಾವು ಒಪ್ಕೊಂಡು ಈ ಚಾಲನೆಗೆ ಆ, ಇವತ್ತಿನ ರಸಪ್ರಶ್ನೆ ಕಾರ್ಯಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದೀವಿ. ಈ ರಸಪ್ರಶ್ನೆ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಇವರು ಸಂಘಟನೆಯವರು ಕನ್ನಡ ಐವತ್ತನೇ ವರ್ಷದ ಕನ್ನಡ ಸಂಭ್ರಮಾಚರಣೆ ಪ್ರಯುಕ್ತ ಈ ರಸಪ್ರಶ್ನೆ ಕಾರ್ಯಕ್ರಮ ಮಾಡಿದ್ದಾರೆ. ಅದರಲ್ಲಿ ಕನ್ನಡ ಆ ಏನಪ್ಪಾ ಅಂದ್ರೆ ಕನ್ನಡ ಭಾಷೆಯನ್ನ, ಕನ್ನಡ ಆ ಏನ ಅಂದ್ರೆ ನಾಡು ನುಡಿಯನ್ನ ಸಂರಕ್ಷಣೆ ಮಾಡ್ಬೇಕು, ರಕ್ಷಣೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ, ಈ ಕನ್ನಡ ಭಾಷೆಯನ್ನ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ಬರೀ ಕನ್ನಡ ವಿಷಯಕ್ಕೆ ಮಾತ್ರ ಇಲ್ಲಿ ಹೆಚ್ಚಿನ ಒತ್ತು ಕೊಟ್ಟು ಆ ವಿಷಯಕ್ಕೆ ಮಾತ್ರ ರಸಪ್ರಶ್ನೆ ಕಾರ್ಯಕ್ರಮನ ಏರ್ಪಡಿಸಿದ್ದು ಒಂದು ಆ, ಸಂಭ್ರಮದ ವಿಷಯ. ಯಾಕಂದ್ರೆ ನಾವು ಇವಾಗ ಪ್ರಥಮ ದರ್ಜೆ ಸಹಾಯಕರು, ದ್ವಿತೀಯ ದರ್ಜೆ ಸಹಾಯಕರು, ಇನ್ನು ಪ್ರತಿಯೊಂದು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಅಂದ್ರೆ ಎಲ್ಲಾ ಇದ್ರಲ್ಲೂ ಕೂಡ ಈ ಕನ್ನಡ ಭಾಷೆಯನ್ನ ಮಿನಿಮಮ್ ಏನಿಲ್ಲ ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟ್ ಕನ್ನಡ ಭಾಷೆಯ ಕ್ವಶನ್ ಇರ್ತಾವ. ಆ ಎಸ್ ಡಿ ಎಫ್ ಡಿ ದಲ್ಲಿ ಒಂದ್ ಸಪ್ರೇಟ್ ಆಗಿ ಕನ್ನಡ ಭಾಷೆ ಇದೆ, ಒಂದ್ ಸಪ್ರೇಟ್ ಆಗಿ ಎಕ್ಸಾಮ್ ಇರ್ತೈತೆ. ಹಂಗಾಗಿ ಈ ರಸಪ್ರಶ್ನೆಯನ್ನ ಕೊಟ್ಟಿರೋದು ಏನಪ್ಪಾ ಅಂದ್ರೆ, ನೀವು ಇಂದಿನ ಪ್ರಜೆ, ಇಂದಿನ ಪೀಳಿಗೆಗಳಲ್ವಾ, ಮುಂದಿನ ಪ್ರಜೆಗಳಾಗ್ತೀರಿ. ನಾಳೆ ನೀವು ಕೂಡ ಯಾವುದೇ ಒಂದು ಹುದ್ದೆಯಲ್ಲಿ ಅಲಂಕಾರ ಮಾಡ್ಬೇಕಂದ್ರೆ, ಯಾವುದೇ ಒಂದು ಗೌರ್ಮೆಂಟ್ ಕೆಲಸವನ್ನ ನೀವು ಗಿಟ್ಟಿಸ್ಕೋಬೇಕಾದ್ರ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸ್ಬೇಕಾಗತ್ತ. ಆ ಟೈಮ್ದಲ್ಲಿ ಈ ಕನ್ನಡ ಪ್ರಶ್ನೆ ಆಗ್ಲಿ, ಈ ಯಾವ ಎಲ್ಲಾ ವಿಷಯದ ರಸಪ್ರಶ್ನೆಗಳು ಬರ್ತಾವ. ಅದೇ ಜೊತೆಗೆ ಈ ಕನ್ನಡ ಭಾಷೆಯದ್ದು ಕೂಡ ರಸಪ್ರಶ್ನೆಗಳ ಅಂದ್ರೆ ಪ್ರಶ್ನೆ ಇರ್ತಾವ. ಅವಕ್ಕೆ ನೀವು ಸಮರ್ಥವಾಗಿ ಉತ್ತರ ಕೊಡ್ಬೇಕಂದ್ರೆ ಈಗಿರ್ತಲೇ ನೀವು ಅಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲೇ ಕೂಡ ನೀವು ಈವಾಗಲೇ ಕನ್ನಡ ವಿಷಯದ ಬಗ್ಗೆ ಸಂಪೂರ್ಣವಾದ ಜ್ಞಾನವನ್ನ ಪಡೆದ್ರೆ ಮುಂದ ಅಂತ ಪರೀಕ್ಷೆಗಳನ್ನ ನಿರರ್ಗಳವಾಗಿ ಈಸಿಯಾಗಿ ಕೂಡ ನೀವು ಆ ಪರೀಕ್ಷೆಯನ್ನ ಎದುರಿಸಕ ಅನುಕೂಲ ಆಗ್ತೈತೆ ಅನ್ನೋ ಉದ್ದೇಶದಿಂದ ಈ ಸಂಘಟನೆಗಳು ಈ ಒಂದು ಉತ್ತಮವಾದಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಭಾಗಿಯಾಗಿ ಉತ್ತಮವಾದಂತ ಆ ಏನಪ್ಪಾ ಫಲಿತಾಂಶವನ್ನ ಪಡ್ಕೊಳ್ರಿ ಅಂತ ಹೇಳ್ಬಿಟ್ಟು ನಾ ಈ ಈ ಸಂಘಟನೆಗೆ ಧನ್ಯವಾದವನ್ನ ಹೇಳ್ತಾ ನನ್ನ ಎರಡು ಮಾತನ್ನು.